ಹೆಸರಾಗಿದ್ದ ಮೈಲಾರಿ ಈಗ ಎಲ್ಲಿದ್ದಾನೋ ಹೇಗಿದ್ದಾನೋ ಒಂದು ಗೊತ್ತಿಲ್ಲ. ಅವನ ಬಾಳಿನಲ್ಲಿ ಆಟವಾಡಿದ ನನ್ನನ್ನ ಆ ದೇವರು ಯಾವತ್ತೂ ಕ್ಷಮಿಸೋದಿಲ್ಲ. ಅವನನ್ನ ಕಾಣದ ಈ ನನ್ನ ಮನಸ್ಸು ಮರಚಿಕೆ ಹಾಗೆ ಕೊರಗಿ ಕೊರಗಿ ಸಾಯ್ತಾ ಇದೆ. ನನ್ನ ಬಾಳಿನಲ್ಲಿ ಆದ ತಪ್ಪನ್ನ ಅವನೆದುರು ಹೇಳಬೇಕು ಅಂತ ಹೃದಯ ಹಠ ಹಿಡಿದು ನಿಂತಿದೆ. ಮೈಲಾರಿ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡು ಮೈಲಾರಿ, ಕ್ಷಮಿಸ್ಬಿಡು.
ಗೀತಾ, ಗೀತಾ.
ಬನ್ರಿ, ಏನಾಯ್ತು?
ನೋಡು ಗೀತಾ, ನಿನಗೇನು ತಂದಿದ್ದೇನಂತ.
ಓ, ಸೀರೆನಾ? ಅಕ್ಕನಿಗೆ ತುಂಬಾ ಚೆನ್ನಾಗಾಗತ್ತೆ ಬಿಡಿ.
ಅಯ್ಯೋ ಹುಚ್ಚಿ, ಅದು ಅತ್ತಿಗೆಗಲ್ಲ ಕಣೆ, ನಿನಗಂತಾನೇ ತಂದಿದ್ದು. ಯಾಕಂದ್ರೆ ನಾನು ನಿನ್ನ ಮದುವೆ ಆಗುವಾಗ ನನ್ನದಂತಂದು ನಿನಗೇನು ತಂದಿರಲಿಲ್ಲ. ಅದಕ್ಕೆ ಪ್ರೀತಿಯಿಂದ ಈ ಸೀರೆಯನ್ನು ತಂದಿದ್ದೇನೆ, ತೆಗೆದುಕೋ ಗೀತಾ.
ಯಾರು ಹೇಳಿದ್ದು ನೀವೇನು ಕೊಟ್ಟಿಲ್ಲ ಅಂತ? ಮದುವೆಗೆ ಮೊದಲು ಅಂತ ದೊಡ್ಡ ಉಡುಗೊರೆ ಕೊಟ್ಟಿದ್ದಿರಲ್ಲ, ಅಷ್ಟು ಬೇಗ ಮರ್ತ್ಬಿಟ್ರಾ ನೀವು? ಯಾವುದೇ ಒಂದು ಗಂಡು ಒಂದು ಹೆಣ್ಣಿಗೆ ಉಡುಗೊರೆ ಕೊಡಬೇಕಾದ್ರೆ ಪ್ರೀತಿಯಿಂದ ಕೊಡಬೇಕೇ ಹೊರತು ನಿಮ್ಮ ಹಾಗೆ ಮೋಸದಿಂದಲ್ಲ.
ಗೀತಾ, ನಿನಗೆ ಅದೆಷ್ಟು ಸಾರಿ ಹೇಳಿದ್ದೇನೆ, ಅದು ಒಂದು ಕೆಟ್ಟ ಗಳಿಗೆ ಮರೆತು ಬಿಡಿ ಅಂದು. ಏನು ನಡೆಯಬಾರದಿತ್ತು ಅದು ಆಕಸ್ಮಿಕವಾಗಿ ನಡೆದು ಹೋಯ್ತು. ಈಗ ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಯಾಕೆ ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ತೀಯ? ಅದರಿಂದ ನಿನಗೂ ಸುಖ ಇಲ್ಲ, ನನಗೂ ಸುಖ ಇಲ್ಲ.
ಅದು ನನಗೆ ಚೆನ್ನಾಗಿ ಗೊತ್ತಿರಿ, ಇದರಲ್ಲಿ ಸುಖ ನಿಮಗಾಗಿದೆ ಹೊರತು ನನಗಾಗಿಲ್ಲ ಅಂತ. ಯಾಕಂದ್ರೆ ನೀವು ನನ್ನ ದೇಹವನ್ನ ಕದ್ದಿದ್ದೀರಾ ಹೊರತು ನನ್ನ ಮನಸ್ಸನ್ನ ಗೆದ್ದಿಲ್ಲ. ನನ್ನ ಮನಸ್ಸನ್ನ ಗೆದ್ದೆ ಗೆಲ್ತೀನೆಂಬ ಹಠ ನಿಮ್ಮಲ್ಲಿ ಇದ್ದಿದ್ದೆ ಆದ್ರೆ ದಯವಿಟ್ಟು ಅದನ್ನು ಬಿಟ್ಟು ಹಾಕ್ಬಿಡಿ ಸ್ವಾಮಿ. ಯಾಕಂದ್ರೆ ಆ ಮನಸ್ಸು ನನ್ನ ಹತ್ರ ಇಲ್ಲ.
ಗೊತ್ತು ಗೀತಾ, ನನಗೆ ಗೊತ್ತು. ಮನಸ್ಸಿಲ್ಲದೆ ನನ್ನನ್ನು ಮದುವೆಯಾಗಿದ್ದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಏನು ಮಾಡುವುದು, ನಿನ್ನ ಮದುವೆ ಆಗುವಾಗ ವಿಧಿನೇ ಇರಲಿಲ್ಲ. ಅದಕ್ಕೆ ಈ ರೀತಿ ಅನ್ಯಾಯ ಮಾಡುವುದು ತಪ್ಪು ಗೀತಾ, ತಪ್ಪು.
ಹಾಗಾದ್ರೆ ನೀವು ಮಾಡಿದ ಸರಿನಾ? ಒಂದೇ ಒಂದು ಕ್ಷಣದಲ್ಲಿ ನನ್ನ ಆಸೆ ಆಕಾಂಕ್ಷೆನೆಲ್ಲ ಹಾಳು ಮಾಡ್ಬಿಟ್ರಲ್ಲ, ಅದು ತಪ್ಪಲ್ವಾ? ನನ್ನ ಎದೆ ಗುಂಡಿಗೆ ಸಿಳ್ಳು ಹಾಕಿ ನನ್ನ ಹೃದಯನ ಕಿತ್ತೆಸೆದು ಕೊರಗಿ ಕೊರಗಿ ಸಾಯು ಹಾಗೆ ಮಾಡಿದ್ರಲ್ಲ, ಅದು ತಪ್ಪಲ್ವಾ?
ಹೇಳ್ರಿ, ಯಾಕೆ ಮೌನವಾಗಿ ನಿಂತ್ಬಿಟ್ರಿ? ನೀವು ಮಾಡಿದ್ದು ಸರಿನಾ?
ನಾನು ಮಾಡಿದ್ದು ತಪ್ಪೆ, ಆದರೆ ಈ ತಪ್ಪಿಗೆ ಕ್ಷಮೆನೇ ಇಲ್ಲವಾ? ಒಬ್ಬ ಮನುಷ್ಯ ಮಾಡಿದ ತಪ್ಪು ತನಗೆ ಅರಿವಾದಾಗ ಅದಕ್ಕಿಂತ ದೊಡ್ಡದು ಮತ್ತೊಂದು ಇಲ್ಲವಂತೆ. ಆ ತಪ್ಪಿನ ಅರಿವು ನನಗೆ ಆಗಿದೆ ಗೀತಾ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಗೀತಾ, ಕ್ಷಮಿಸಿಬಿಡು.
ಅದು ಮಾತ್ರ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ನನಗಾದ ನೋವನ್ನು ಮರೆತು ನಾನು ಯಾವತ್ತು ನಿಮ್ಮನ್ನು ಕ್ಷಮಿಸ್ತಾನೋ ಆವತ್ತು ಮಾತ್ರ ನೀವು ನನ್ನ ಗಂಡ. ಅಲ್ಲಿವರೆಗೂ ಹೊರಗಿನ ಪ್ರಪಂಚಕ್ಕೆ ಮಾತ್ರ ನಾವಿಬ್ರು ಗಂಡ ಹೆಂಡತಿ. ಇದನ್ನ ನೆನಪಲ್ಲಿಟ್ಕೊಳ್ಳಿ ನೀವು.
ಬೇಡ ಗೀತಾ, ಬೇಡ. ಇಂಥ ಘೋರವಾದ ಶಿಕ್ಷೆಯನ್ನು ನನಗೆ ಕೊಡಬೇಡ. ದಯವಿಟ್ಟು ನನ್ನ ಮಾತು ಕೇಳು ಗೀತಾ.
ಗೀತಾ, ಏನಮ್ಮ ಇದು ಗಲಾಟೆ? ಏನ್ ಮಾಡ್ತಾ ಇದ್ದೀರಾ ನೀವು?
ಏನಿಲ್ಲಕ್ಕ, ಇವರು ನನಗೊಂದು ಸೀರೆ ತಂದಿದ್ರು, ಅದು ಬೇಡ ಅಂತ ಜಗಳ ಮಾಡ್ತಾ ಇದ್ದೆ ಅಷ್ಟೇ ನಾನು.
ಇದು ತಪ್ಪಲ್ವಾ ಗೀತಾ? ಮಾಡಿಕೊಂಡ ಗಂಡ ಪ್ರೀತಿಯಿಂದ ಸೀರೆ ತಂದಿದ್ದನ್ನ ಸಂತೋಷದಿಂದ ಸ್ವೀಕರಿಸುವುದನ್ನ ಬಿಟ್ಟು ಈ ರೀತಿ ಜಗಳ ಮಾಡುವುದು ಸರಿಯೇನಮ್ಮ?
ಅಕ್ಕ, ಇವರು ನನ್ನನ್ನ ಮದುವೆ ಆಗಿದ್ದಾರೆ, ಅದಕ್ಕಾಗಿ ನನಗೆ ಸೀರೆ ತಂದು ಕೊಡ್ತಾ ಇದ್ದಾರೆ. ಯಾಕೆ ಈ ಮೊದಲು ನಾನು ಸೀರೆನೇ ಉಟ್ಟಿರ್ಲಿಲ್ವಾ? ಅಥವಾ ನನ್ನ ತಂದೆ ತಾಯಿ ನನಗೆ ಸೀರೆನೇ ಕೊಡಿಸಿದ್ದಿಲ್ವಾ?
ಗೀತಾ, ಸೀರೆ ಬಗ್ಗೆ ಎಷ್ಟೊಂದು ಕೇವಲವಾಗಿ ಮಾತಾಡಬೇಡಮ್ಮ. ನೋಡು, ಸೀರೆ ಅಂದ್ರೆ ಹೆಣ್ಣಿನ ಮಾನ ಮರ್ಯಾದೆಯನ್ನ ಮುಚ್ಚುವ ವಜ್ರ ಕವಚ ಇದ್ದಂತೆ. ನೋಡಮ್ಮ, ನೀನು ತಂದೆ ತಾಯಿಗಳು ಸೀರೆ ಕೊಡಿಸುವ, ನೀನು ನಿನ್ನ ಜನ್ಮ ಇರೋ ತನಕ ನಿನ್ನ ಗಂಡ ಕೊಡಿಸುವ ಸೀರೆ ಜನ್ಮ ಜನ್ಮಾಂತರದಲ್ಲಿ ಮರೆಯಲಾಗದಂತ ಮಾಣಿಕ್ಯವಿದ್ದಂತೆ ಅಮ್ಮ. ಅದನ್ನ ಯಾವತ್ತೂ ಮರೆಯಲಿಕ್ಕಾಗೋದಿಲ್ಲ.
ಅಕ್ಕ, ಇವರು ತಂದು ಕೊಟ್ಟ ಸೀರೆನ ಖಂಡಿತವಾಗಿಯೂ ನಾನು ಉಟ್ಕೋತೀನಿ. ಆದ್ರೆ
ಯಾಕಮ್ಮ ಆದ್ರೆ ಎಂಬ ಮಾತು?
ಅಕ್ಕ, ಯಾವತ್ತು ಇವರು ಸ್ವಂತ ದುಡಿಮೆಯಿಂದ ದುಡಿದು ಬಂದ ಹಣದಲ್ಲಿ ನನಗೆ ಸೀರೆ ತಂದು ಕೊಡ್ತಾರೋ ಅವತ್ತು ನಾನು ಆ ಸೀರೆ ಉಟ್ಕೋತೀನಿ ಅಕ್ಕ.
ಗೀತಾ, ಅಂದ್ರೆ ನಿಮ್ಮ ನಿನ್ನ ಮಾತಿನ ಅರ್ಥ?
ನೋಡಕ್ಕ, ಎಷ್ಟು ದಿನ ಇವರು ಅವರನ್ನ ದುಡಿದು ಬಂದ ಹಣದಲ್ಲಿ ಮಜಾ ಮಾಡ್ತಾ ಬಂದಿದ್ದಾರೆ. ಇನ್ನು ಮುಂದಾದ್ರೂ ಇವ್ರಿಗೆ ಜವಾಬ್ದಾರಿ ಬರ್ಲಿ ಅಂತ ನಾನು ಈ ಮಾತು ಹೇಳಿದೆ. ನನ್ನ ಮಾತಿನಿಂದ ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ.
ನೋಡು ಕೋತಿ ಅಂತವನೇ, ನೋಡು ಆ ಹುಡುಗಿಯ ಮನಸ್ಸು ಎಷ್ಟೊಂದು ಒಳ್ಳೇದಿದೆಯಾ ಅಂತ. ಅಂತ ಒಳ್ಳೆ ಮನಸ್ಸಿರುವ ಹುಡುಗಿಗೆ ಆ ರೀತಿ ಕೆಟ್ಟದಾಗೆ ಮಾಡಿದೆಯಲ್ಲ, ನಿನ್ನ ಮನಸ್ಸಾದ್ರೂ ಹೇಗ್ ಬಂತು, ಹೇಗ್ ಬಂತು?
ಅತ್ತಿಗೆ, ಅದು ನಾನು ಬೇಕು ಅಂತ ಉದ್ದೇಶ ಪೂರ್ವದಿಂದ ಮಾಡಲಿಲ್ಲ ಅತ್ತಿಗೆ.
ಅದು
ಹೋಗ್ಲಿ ಬಿಡು, ಅದೆಲ್ಲ ಇರಲಿ. ನೀನೊಂದು ಕೆಲಸ ಮಾಡು. ಒಂದು ಸ್ವಂತ ದುಡಿಮೆಯಲ್ಲಿ ನೀನು ಅವಳಿಗಿನ ಚೆನ್ನಾಗಿ ನೋಡ್ಕೋಬೇಕು. ಅವಳಿಗೆ ಬೇಕಾದಂತಂದ ನೀನು ತಂದು ಕೊಟ್ರೆ ಅವಳಿಗೆ ನಿನ್ನ ಮೇಲಿದ್ದ ಕೋಪ ಎಲ್ಲವೂ ದೂರಾಗಿ ನಿನ್ನ ಮೇಲೆ ಪ್ರೀತಿ ಹುಟ್ಟುತ್ತೆ. ನಿನ್ನನ್ನ ಕ್ಷಮಿಸ್ತಾಳೆ ಎನ್ನುವ ನಂಬಿಕೆ ನನಗಿದೆ.
ಆಗಲೇ ಅತ್ತಿಗೆ, ನೀ ಹೇಳಿದಾಗೆ ಮಾಡುತ್ತೆ.
ಜಾನಕಿ, ಜಾನಕಿ, ನೋಡು ಯಾರನ್ನ ಕರೆದುಕೊಂಡು ಬಂದಿದ್ದೇನಂತ.
ಮೈಲಾರಿ, ಚೆನ್ನಾಗಿದೇನಪ್ಪ? ನಾನವತ್ತು ಎಷ್ಟು ಕೇಳ್ಕೊಂಡೆ, ಬೇಡಪ್ಪ ಅಂತ ಕೆಟ್ಟ ಜನರ ಸವಾಸ ಮಾಡುವುದು ಬೇಡ ಅಂತ ನಾನು ಪದೇ ಪದೇ ಕೇಳಿಕೊಂಡ್ರು ಕೂಡ ನೀನು ನನ್ನ ಮಾತಿಗೆ ಬೆಲೆ ಕೊಡದೆ ನಿನ್ನ ಹಠವನ್ನೇ ನೀನು ಸಾಧಿಸಿಬಿಟ್ಟೆ ಅಲ್ಲ.
ಅತ್ತಿಗೆ, ನಾನು ಆ ಗೌಡನ ಗುಲಾಮಗಿರಿಗೆ ಎದರದೆ ನಮ್ಮ ಆಸ್ತಿಯನ್ನು ಕೊಡುವುದಿಲ್ಲ ಎಂದು ಹೇಳಿದ್ದು ತಪ್ಪಾಯ್ತಾ? ಅದು ತಪ್ಪು ಅನ್ನುವುದಾದರೆ ಈಗ ಅಣ್ಣ ಮಾಡಿದ್ದು ತಪ್ಪಲ್ಲವೇ?
ಏನು, ನಿಮ್ಮಣ್ಣ ತಪ್ಪು ಮಾಡಿದಾನ? ಏನ್ ಮಾಡಿದಾನಪ್ಪ?
ಅದೇ ಅತ್ತಿಗೆ, ನಮ್ಮ ಮದುವೆ ವಿಷಯ ಇರಬಹುದು ಅಲ್ವೇ ಅಣ್ಣ?
ಚಚೆ, ನಾನೇಕೆ ತಪ್ಪು ಅಂತ ಭಾವಿಸಲಿ ಸಂಗಮೇಶ್? ಅದೇನೋ ಅರ್ಜೆಂಟಾಗಿ ಬಂತು ಮದುವೆ ಮಾಡಿದಂತ ಹೇಳಿದ. ಆದರೆ ಎಲ್ಲೋ ಸ್ವಲ್ಪ ನೋವಾಯಿತು. ಇದ್ದೊಬ್ಬ ತಮ್ಮನ ಮದುವೆಯಲ್ಲಿ ನಾನು ಇರಲಿಲ್ಲಲ್ಲ ಅಂತ. ದೇವರಂತ ಅಣ್ಣ ಅತ್ತಿಗೆಯರು ಕೂಡಿ ಮದುವೆ ಮಾಡಿದರೆ ಅಂದಮೇಲೆ ಅದನ್ನು ನಾನು ತಪ್ಪು ಅಂತ ಭಾವಿಸಬೇಕಾಗತ್ತಾ?
ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಅಣ್ಣ. ನೀನು ಇಲ್ಲದೆ ನಾನು ಮದುವೆ ಆಗಿದ್ದು ತಪ್ಪೆ. ಆದರೆ ಏನು ಮಾಡುವುದು, ಎಲ್ಲ ವಿಧಿಯವರ ನಡೆದು ಹೋಯಿತು.
ಹೋಗ್ಲಿ ಬಿಡಿ ಸಂಗಮೇಶ್, ಅದಕ್ಕೆ ವ್ಯಥೆ ಪಟ್ಟುಕೊಳ್ತಾ ಇದೀಯಾ? ಆಗುವುದೆಲ್ಲ ಒಳ್ಳೇದಕ್ಕೆಂದು ತಿಳಿದು ಬಾಳಿದರಾಯಿತು.
ಮೈಲಾರಿ, ನಿಮ್ಮಣ್ಣ ತಪ್ಪು ಮಾಡಿದನಂತ ಹೇಳಿದೆಲ್ಲ, ಆ ತಪ್ಪು ಯಾವುದು ಮೈಲಾರಿ?
ಅತ್ತಿಗಮ್ಮ, ನಾನು ಯಾವುದನ್ನು ಉಳಿಸಬೇಕೆಂದು ಜೈಲಿಗೆ ಹೋಗಿದ್ದೇನೋ, ಈಗ ಅದೇ ಆಸ್ತಿಯನ್ನು ಮಾರಿ ನನ್ನನ್ನು ಬಿಡಿಸಿಕೊಂಡು ಬಂದಿದ್ದಾನೆ ಈ ನಿನ್ನ ಗಂಡ.
ಮೈಲಾರಿ, ಏನ್ ಹೇಳ್ತಾ ಇದೀಯಾ ನೀನು?
ಕೇಳು ಅತ್ತಿಗೆ, ಕೇಳು, ಇಲ್ಲೇ ಇದ್ದೇನಲ್ಲ ಈ ನಿನ್ನ ಗಂಡನ್ನ.
ಹೌದೇನ್ರಿ ಮೈಲಾರಿ ಹೇಳುವ ಮಾತು ನಿಜವೇನ್ರಿ? ಯಾಕೆ ಮೌನವಾಗಿ ನಿಂತಿದ್ರ ಹೇಳ್ರಿ?
ಹೌದು ಜಾನಕಿ, ಅವನು ಹೇಳುತ್ತಿರುವ ಮಾತು ನಿಜ.
ಅಣ್ಣ, ಯಾಕಣ್ಣ ಯಾಕಣ್ಣ ಈ ರೀತಿ ಮಾಡಿದ್ರಿ? ಈ ರೀತಿ ಮಾಡಲೆಂದು ಅವರ ಮನೆಯಿಂದ ಅಟ್ಟಿ ಬಿಟ್ಟೆಯ? ಹೇಳಣ್ಣ, ಹೇಳು.
ಸ್ವಾಮಿ, ಯಾಕೆ ಸ್ವಾಮಿ ಈ ರೀತಿ ಮಾಡ್ಲಿಕ್ಕೆ ಹೋದ್ರೆ? ನಾವು ಬದುಕಿ ಬಾಳಕ್ಕೆ ಇಟ್ಟುಕೊಂಡಿರುವ ಆಸ್ತಿಯನ್ನ ನೀವೇ ರೀತಿ ಮಾರಿಕೊಂಡು ಬಂದಿದ್ರಲ್ಲ, ಮುಂದೆ ನಾವು ಬದುಕುವುದಾದ್ರೂ ಹೇಗೆ ರೀ? ಹೇಳಿ ಸ್ವಾಮಿ, ಹೇಳಿ.
ಜಾನಕಿ, ತಿಳಿಯದೆ ಏನೇನು ಮಾತನಾಡಬೇಡಿ. ಒಂದು ವೇಳೆ ನಮ್ಮ ಆಸ್ತಿಯನ್ನು ನಾನು ಮಾರದಿದ್ದರೆ ಖಂಡಿತ ನಮ್ಮ ಮೈಲಾರಿ ಹಿಂತಿರುಗಿ ಬರ್ತಿರಲಿಲ್ಲ. ಅದು ಗೊತ್ತ ನಿನಗೆ? ನಮ್ಮ ಮೈಲಾರಿ ನನ್ನ ಕಣ್ಣ ಮುಂದೆ ಇದ್ದರೆ 10ರಷ್ಟು ಆಸ್ತಿಯನ್ನು ಗಳಿಸಬಹುದೆಂದು ತಿಳಿದು ಈ ರೀತಿ ಮಾಡಿದೆ. ಇದು ನಾನು ಮಾಡಿದ್ದು ತಪ್ಪು ಅನ್ನುವುದಾದರೆ ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸಿಬಿಡಿ.
ಅಣ್ಣ ನಿಲ್ಲಣ್ಣ, ನಿಲ್ಲಣ್ಣ, ನನ್ನ ಮಾತು ಕೇಳು.
ಹೋಗ್ಲಿ ಬಿಡು ಮೈಲಾರಿ, ನೀನು ಮನೆಗೆ ಹಿಂತಿರುಗಿ ಬಂದಿದೆಯಲ್ಲ, ಅದೇ ನಮಗೆ ದೊಡ್ಡ ಆಸ್ತಿಯಪ್ಪ. ಇದೇ ಹಣದಿಂದ ಇನ್ನೊಂದು ಹೊಲವನ್ನ ಖರೀದಿಸಿದ್ರಾಯ್ತು ಬಿಡು. ಆದ್ರೆ ಆ ಕೆಟ್ಟ ರಾಜಕಾರಣಿಗಳ ಸಹವಾಸ ನಮಗೆ ಬೇಡಪ್ಪ, ಬೇಡ. ನೋಡು, ಹಾ ಮೈಲಾರಿ, ಒಂದ್ ನಿಮಿಷ ನೀನು ಇಲ್ಲೇ ನಿಂತರು, ಸಂಗಮೇಶನ ಹೆಂಡತಿಯನ್ನ ಕರಿತೀನಿ, ಆರತಿ ಮಾಡ್ತಾಳೆ.
ಆಯ್ತು, ಆದಷ್ಟು ಬೇಗನೆ ಕರೆದು, ನಂದು ಬೇರೆ ಕೆಲಸ ಇದೆ. ಗೀತಾ ಎಲ್ಲಿದ್ದಾಳೋ ಏನೋ, ಅವಳನ್ನು ನೋಡಿ ಎಷ್ಟು ದಿನಗಳವಾಯಿತು. ಪಾಪ, ಅವಳ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದಾಳೋ ಏನೋ. ಇರಲಿ, ಆಗಿರುವ ವಿಷಯವನ್ನು ಅವರ ಮುಂದೆ ಹೇಳಿ ಒಂದು ಸಾರಿ ತಪ್ಪಿಕೊಂಡು ಹತ್ತು ಬಿಡಬೇಕನ್ನಿಸ್ತದೆ ಈ ನನ್ನ ಮನ.
ನೋಡಿ, ಸ್ವಲ್ಪ ಈ ಕಡೆ ತಿರುಗಿ, ನಾನು ನಿಮ್ಗೆ ಆರತಿ ಮಾಡ್ತೀನಿ.
ಗೀತಾ!
ಮೈಲಾರಿ, ನೀನು?
ನಾನೇ ಗೀತಾ, ನಾನೇ ಗೀತಾ, ಸಂಗಮೇಶನ ತಮ್ಮ ಮೈಲಾರಿ.
ಅಯ್ಯೋ ವಿಧಿಯೇ, ನಾನು ತಪ್ಪು ಮಾಡ್ಬಿಟ್ಟೆ, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಯಾವುದು ಆಗ್ಬಾರ್ದು ಅಂತ ನಾನು ಅನ್ಕೊಂಡಿದ್ದು ಅದೆಲ್ಲ ಆಗೋಯ್ತು. ನನ್ನ ಕ್ಷಮಿಸು ಮೈಲಾರಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡ.
ಹೇ ಹೇ, ಹುಚ್ಚುಚ್ಚಾಗಿ ಮಾತನಾಡಬೇಡ ಗೀತಾ, ಹುಚ್ಚುಚ್ಚಾಗಿ ಮಾತಾಡಬೇಡ. ಇಲ್ಲ ಗೀತಾ, ನೀನು ಇಲ್ಲಂದ್ರೆ ನಾನು ಬದುಕಿರಲ್ಲ ಗೀತಾ, ಬದುಕಿರಲ್ಲ.
ಗೀತಾ, ಸತ್ತೋಗ್ಬಿಡ್ತೀನಿ ಗೀತಾ, ನಾನು ಸತ್ತೋಗ್ಬಿಡ್ತೀನಿ.
ನೋಡಿ, ದಯವಿಟ್ಟು ದಯವಿಟ್ಟು ನಾನು ಹೇಳೋ ಮಾತನ್ನ ಸ್ವಲ್ಪ ಕೇಳಿ. ಅದೇನಂದ್ರೆ,
ಥು, ಮುಚ್ಚು ಬಾಯಿ. ಆಟ ಆಡಿಬಿಟ್ಟಲೆ, ಆಟ ಆಡಿಬಿಟ್ಟಲೆ ನನ್ನ ಜೀವನದಲ್ಲಿ. ನೀನು ನನ್ನ ಜೀವ ಅಂದ್ಕೊಂಡಿದ್ನಲ್ಲೇ, ಯಾಕೆ ಯಾಕೆ ಗೀತಾ ಈ ರೀತಿ ಮಾಡಿದ್ದಿ? ಹೇಳು ಗೀತಾ, ಹೇಳು.
ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ, ಮುದ್ದಾಗಿ ಕುಕ್ಕಿತಲ್ಲೋ ನಿನ್ನ ಮುದ್ದಾಗಿ ಕುಕ್ಕಿತಲ್ಲೋ, ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ, ಮುದ್ದಾಗಿ ಕುಕ್ಕಿತಲ್ಲೋ ನಿನ್ನ ಮುದ್ದಾಗಿ ಕುಕ್ಕಿತಲ್ಲೋ, ಮುದ್ದಾಗಿ ಕುಕ್ಕಿತಲ್ಲೋ ನಿನ್ನ ಮುದ್ದಾಗಿ ಕುಕ್ಕಿತಲ್ಲೋ, ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ. ಚಿನ್ನದ ಚೂರಿ ಚಂದಾವ ತೂರಿ, ಚಿನ್ನದ ಚೂರಿ ಚಂದಾವ ಚೂರಿ, ಬೆನ್ನಲ್ಲಿ ದೂರಿದಲ್ಲೋ ನಿನ್ನ ಬೆನ್ನಲ್ಲಿ ದೂರಿದಲ್ಲೋ, ಲೆತ್ತಾರವೀರಿದಲ್ಲೋ ನಿನ್ನ ಲೆತ್ತಾರವೀರಿದಲ್ಲೋ, ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ.
ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೆಂಕಿಯ ಮಳೆ ತಂದಲ್ಲೋ, ಬೆಂಕಿಯ ಮಳೆ ಬಂದೆಲ್ಲೋ, ಬೆಂಕಿಯ ಬೆಳೆದೆಲ್ಲೋ, ಉರಿ ಬೆಂಕಿಯೆಲ್ಲ ಬಂದೆಯಲ್ಲೋ, ನೀನೇ ಸಾಕಿದಾಕಿನಿ ನಿನ್ನ ಮುದ್ದಿನಾಗಿನಿ. ಇಲ್ಲದ ತಾರವಿರಿತಲ್ಲೋ.
ಬಂದೆ ಅಕ್ಕ.
ಗೀತಾ, ಆಯ್ತೇನಮ್ಮ?
ಆಯ್ತಕ್ಕ.
ಮೈಲಾರಿ, ಇವಳು ಸಂಗಮೇಶನ ಹೆಂಡತಿ ಗೀತಾ ಅಂತ, ತುಂಬಾ ಒಳ್ಳೆ ಹುಡುಗಿ.
ನಮಸ್ಕಾರ.
ಆ ಗೀತಾ, ಇವನು ಮೈಲಾರಿ ಅಂತ, ಅಂದ್ರೆ ನಿನ್ನ ಗಂಡನ ಅಣ್ಣ, ನಿನಗೆ ಭಾವ.
ನಮಸ್ಕಾರ.
ಬನ್ನಿ ಹಾಗಾದ್ರೆ, ಹೊತ್ತಾಯ್ತು, ಎಲ್ಲರೂ ಸೇರಿ ಊಟ ಮಾಡೋಣ.
ನೀ ಮೀಟಿದ ನಿನ್ನ ಕೈಯಲ್ಲಿ ಬದುಕೆಂದು ಹಾಳಾಗಿದೆ. ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ.